Let's welcome back to another vlog guys. ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ತುಂಬ ಜನ ಜಾಸ್ತಿ ಆಗಿದ್ದಾರೆ ಗೈಸ್ ಹೊಸ ವರ್ಷದ ಪ್ರಯುಕ್ತ. Manoj bro, bro reaction 2.0 Manoj bro.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗುರು ಬ್ರೋ, ಸಿಂಹ. ಫುಲ್ಲು ಜನಸಾಗರ. ಈಗ ದರ್ಶನ ಮಾಡೋಕ್ಕಂತೂ ಹೋಗಿಲ್ಲ. ನೋಡ್ಬೋದು, ಚಾಮುಂಡಿ ಬೆಟ್ಟ ಅಲ್ಲೇ ಇದೆ. ಇವಾಗ ಹೊಟ್ಟೆಗೆ ಏನಾರು ಹಾಕೊಳ್ಳೋದಂತ ಹೋಗಿದ್ದೀವಿ. ತುಂಬ ಅಂದರೆ ತುಂಬ ಜನಸಾಗರ. ಎಲ್ಲ ನೋಡ್ಬೋದು, ತುಂಬ ಜನಸಾಗರ.
ಏನಲ್ಲಿ ಜನ ಸೇರ್ಬಿಟ್ಟಿದ್ದಾರೆ, ನನ್ನ ಲೆಕ್ಕದಲ್ಲಿ ನೋಡೇ ಇಲ್ಲ ಬಿಡಿ ನಾವು ಅಷ್ಟು ಜನನ. ಒಂದ್ ಕಡೆ ಒಂಥರ ಪ್ರವಾಹ ಬಂದಂಗೆ ಬಂದ್ಬಿಟ್ಟವ್ರೆ ಫುಲ್ಲು.
ಶಾರ್ಟ್ ವ್ಲಾಗ್ ಮಾಡ್ಬಿಡ್ದು. ನೋಡ್ಬೋದು, ಈಗ ಎಕ್ಸಿಟ್ ಆಗ್ತಿದ್ವಿ. ಹೊಟ್ಟೆಗೆ ಏನಾರು ಹಾಕೊಂಡು ಆಮೇಲೆ ಸಿಗ್ತೀವಿ.
ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನಂತವನ ಮೇಲೆ ಇರೋದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.